ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಸರ್, ಒಂದು Maruti suzuki S_Presso ಅಲ್ಲ ಗಾಡಿ ಇದು?
ಹೌದು ಸರ್, ಎಷ್ಟು?
ಮಾಡಲ್ ಎಷ್ಟು?
21.
ಓನರ್?
ಹಾಂ, ಓನರ್ ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಏನಾರ ಗಾಡಿ ಮೇಲೆ?
ಲೋನು ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 21,000 ಆಗಿದೆ ಅಷ್ಟೆ.
ಟೈರ್ಗಳನ್ನು?
ಟೈರೆಲ್ಲ ಹೊಸ್ತೆ ಸರ್.
ಹೊಸದಿದೆಯಾ?
ಹ್ಞೂ, ಹೊಸ್ತೇ ಇದೆ, ನ್ಯೂ ಕಂಡೀಷನಲ್ಲಿದೆ.
ಇದು ಫೀಚರ್ಸ್ ಸರ್ ಗಾಡಿದು?
AC, power steering, power window, front power window ಇದೆ. ಎಲ್ಲ ಮಾಮೂಲಿ ಇದೆ.
ಹೌದಾ?
ಟಾಪ್ ಎಂಡ್, ಹ್ಞೂ.
ಫ್ರಂಟ್ ಪವರ್ ವಿಂಡೋನಾ?
ಹಾಂ.
ಇನ್ನು AC ಬರ್ತದೆ, ಸಿಸ್ಟಮ್ ಐತೆ?
ಫ್ರಂಟ್ ಪವರ್ ವಿಂಡೋ ಇದೆ. ಹಾಂ, ಸಿಸ್ಟಮ್ ಇದೆ. ಇದು ಸಿಸ್ಟಮ್, ಇದು ಸ್ಕ್ರೀನ್ ಟಚ್.
ಟಚ್ ಸ್ಕ್ರೀನ್ ಇದೆಯಾ?
ಟಚ್ ಸ್ಕ್ರೀನ್ ಇದೆ.
ಪೆಟ್ರೋಲ್ ತಾನೇ ಇದು?
Petrol, petrol.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಗಾಡಿ 5.5 ಹಾಕಿದ್ದೆ ಸರ್, ಚೂರು ಹೆಚ್ಚು ಕಮ್ಮಿ ಆಗುತ್ತೆ.
5.5 ಹಾಕಿದ್ರಾ?
ಹ್ಞೂ. ಚೂರು ಹೆಚ್ಚು ಕಮ್ಮಿ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಲಿಯರ್ ಮಾಡಿದ್ದೀವಿ ಸರ್.
ಕ್ಲಿಯರ್ ಮಾಡಿದ್ದೀರಾ?
ಹ್ಞೂ.
5.5 ಹೇಳ್ತಾ ಇದ್ದೀರಾ?
ಬ್ಯಾಂಕಿಂದ ಬರಲಿಲ್ಲ, ಇನ್ನು ಬರಬೇಕಷ್ಟೇ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಲೋನ್ ಕ್ಲಿಯರ್ ಮಾಡಿದ್ದೀವಿ. ಏನು ಸರ್?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಒಂದು 540.
540 ಮಾಡ್ತೀರಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ಲೊಕೇಶನ್ ಎಲ್ಲಂದ್ರೆ ಇದು ಗಾಡಿ?
ಧರ್ಮಸ್ಥಳ ಸರ್.
ಧರ್ಮಸ್ಥಳ.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir, thank you.
Thank you, thank you.
ಮಾಡಿ, ಓಕೆ ಸರ್.